ಕಿಚ್ ಕಿಚ್. ಆಮೇಲೆ ಏನಾದ್ರು ತಿನ್ನಗಿಸ್ತಿದೆನಾ? ಜೋರ್ಸೆ ಬಾಲ್. ಆಮೇಲೆ ಏನಾರ ತಿನ್ಬೇಕಷ್ಟೇ ಐತಲ್ಲ. ಮಮ್ಮಿ ಕೇಳೋಣ ಬೈದ್ರೆ ನೀನೇ ಕೇಳು, ನೀನೇ ಕೇಳು, ನೀನೇ ಕೇಳು, ನೀನೇ ಕೇಳು, ನೀನೇ ಕೇಳು, ನೀನೇ ಕೇಳು.
Three thousand years later.
Kitchen ಮಮ್ಮೆಲ್ಲ ಆಗಿರ್ಲಿ, ನಮ್ಗೆ ಇಷ್ಟ ಆಗಿರೋದ್ ಮಾಡ್ಬೇಕು. ಬಾ ಕೇಳ. ಮಮ್ಮಿಯ, ಏನಾದರೂ ಚಾಕ್ಲೇಟ್ ಪ್ಲೀಸ್.
ಆ
ಏನಾದರೂ ಸ್ನ್ಯಾಕ್ಸ್.
ಏನು?
ಕುರ್ಕುರೆ ಚಾಟ್ ಪ್ಲೀಸ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಟನ್ welcome to ನಮ್ಮ ಮ್ಯಾಥ್ಸ್ ಕಿಚನ್. ಫಸ್ಟ್ ಒಂದು ಟೊಮೆಟೊ ಚಕ್ ಚಕ್ ಚಕ್, ಆಮೇಲೆ ಒಂದು ಈ ಕಣ್ಣೀರ್ ಬರ್ತಾ ಈರುಳ್ಳಿ ಚಪ್ ಚಪ್ ಚಪ್, ಆಮೇಲೆ ಕೊತ್ತಿಮರಿ, ಓ ಸಾರಿ ಸಾರಿ ಕೊತ್ಮೀರಿ, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಸಾಲ್ಟ್, ಸ್ಕ್ವೀಸ್ ಆಫ್ ಲೆಮನ್. ಪ್ಯಾಕೆಟ್ನ ಕುಟ್ ಕುಟ್ ಕುಟ್, ಆಮೇಲೆ ಶೇಕ್ ಶೇಕ್ ಶೇಕ್, ಆಮೇಲೆ ಮಿಕ್ಸ್ ಮಿಕ್ಸ್ ಮಿಕ್ಸ್, ಆಮೇಲೆ ಅಂತ eat eat eat. Thank you ಮಮ್ಮಿಯ. ಈ ಕುರ್ಕುರೆ ಚಾಟ್ ಅಂತೂ ನಮ್ಗಂತೂ ತುಂಬಾ ಇಷ್ಟ ಆಯ್ತು. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇವಾಗ ನಮ್ಮ ಮಮ್ಮಿಯಾಸ್ ಕಿಚನ್ ಕ್ಲೋಸ್ ಮಾಡೋ ಟೈಮು. ನೆಕ್ಸ್ಟ್ ಸ್ನ್ಯಾಕ್ಸ್ ವಿಡಿಯೋ ಅಲ್ಲಿ ಮೀಟ್ ಮಾಡೋಣ. ಬಾಯ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಫಾರ್ ಮೋರ್.